ಸೂಪರ್ ಅಣ್ಣ. ಸೊ ಫ್ರೆಂಡ್ಸ್ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕರಡಿ ಮತ್ತೆ ಸೀಗೆಗುಡ್ಡ ಕಾಡಾನೆ ಹೊಸ ನಾಮಕರಣ ಮಾಡಿದ್ರು ರಾಜನ್ ಮತ್ತೆ ಬಬ್ರುವಾನ ಅಂತ ಏನ್ ನೋಡಿದೀರಾ. ಸೊ ಅದು ಕ್ರಾಲ್ ಎಕ್ಸ್ಕ್ಲೂಸಿವ್ ವಿಡಿಯೋನ ನೀವು ಇಲ್ಲಿ ನೋಡ್ತಿರ್ಬೋದು. Dubare ಯಲ್ಲಿ ಏನ್ ತಗೊಬಂದ್ರು ಅಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಏನೋ ಊಟ ತಿನ್ನಿಸೋದಾಗಿರ್ಬೋದು. ಸೊ ಈಗ ಸ್ವಲ್ಪ ಟ್ರೈನಿಂಗ್ ನಡೀತಾ ಇದೆ. ಈ ಒಂದು ಹದಿನೈದು ದಿನ ಆಗಿದೆ ಕ್ಯಾಪ್ಚರ್ ಮಾಡಿ. ಸೊ ಒಂದು ಒಳ್ಳೆ ಚಿಟ್ಟಿಯಪ್ಪ ಡಾಕ್ಟರ್ ಇಂಟರ್ವ್ಯೂ ಇದೆ, ಅದನ್ನು ಕೂಡ ನೀವು ನೋಡ್ಬೋದು. ಅದರ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಕೂಡ ಬರುತ್ತೆ. ಸೊ ಅವರು ಕೂಡ ತಿಳಿಸ್ತಾರೆ, ಅವರ ಒಂದು ಮುಂದಾಳತ್ವ, ಅವರ ಒಂದು ಟಿಪ್ಸ್ ಮೂಲಕವೇ ಎಲ್ಲ ಇದ್ರದ್ದು ಟ್ರೈನಿಂಗ್ ಎಲ್ಲ ಕೂಡ ನಡೀತಾ ಇದೆ. ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡ್ತಿದೆ ಅಂತ ಕೂಡ ಚಿಟಿಯಪ್ಪ ಡಾಕ್ಟರ್ ಹೇಳಿದ್ದಾರೆ. ಅದೇ ರೀತಿ ಈಗ ಒಂದು ಹದಿನೈದು ದಿನ ಆಗಿದೆ, ಒಂದು ನಡವಳಿಕೆ ಬಿಹೇವಿಯರ್ ಚೇಂಜಸ್ ಆಗಿರ್ಬೋದು, ಊಟ ಮಾಡುವುದಾಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಅದೇ ರೀತಿ ಇನ್ನೊಂದು ಒಂದೂವರೆ ಅಥವಾ ಎರಡು ತಿಂಗಳು ಮ್ಯಾಕ್ಸ್ ಟು ಮ್ಯಾಕ್ಸ್ Dubare ಒಳಗಡೆ ಅಂದ್ರೆ ಹೊರಗಡೆ ಬರುತ್ತೆ ಕ್ರಾಲ್ನಿಂದ, ನೋಡ್ಬೋದು. ಈ ರೀತಿಯ ಒಂದು ಸಾಕಾನೆಗಳನ್ನ ಬಳಸ್ಕೊಂಡು ಅದಕ್ಕೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಸೊ ಮಸ್ತ್ ಮಸ್ತ್ ಕಡಿಮೆ ಆಗಿದೆ ಈಗ ಬಬ್ರುವಾನೆಗೆ. ಆ, ಅದ್ಭುತವಾದಂತ ಆನೆ ಅಂತ ಕೂಡ ಹೇಳಲಾಗಿದೆ. ನಮ್ಮ ಒಂದು ಬಬ್ರುವಾನ ಮತ್ತೆ ರಾಜನ್ ಅಂತ ಒಂದು ಆನೆ ನೋಡಿದ್ರಿ. ಕರಡಿ ಮತ್ತೆ ಸೀಗೆ ಏನಾಗಿತ್ತು ಅದು ಈಗ ಹೊಸ ಹೆಸರು ನಾಮಕರಣ ಮಾಡಿದ್ರು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಬಬ್ರುವಾನ ಮತ್ತೆ ರಾಜನ್ ಅಂತ. ಮುಂದಿನ ವಿಡಿಯೋಸ್ಗಳಲ್ಲೂ ಕೂಡ ನೀವು ನೋಡ್ಬೋದು ಕಂಪ್ಲೀಟ್ ಡೀಟೇಲ್ಸ್. Thank you.
ಸೀಗೆ ಹಾಂ
ಪರವಾಗಿಲ್ಲ, ಇದೆಲ್ಲ ಸೊಂಡ್ಲೆಲ್ಲ ಕೊಡ್ತಾ ಇದೆ,
ಹ್ಞೂ ಈಗ ಹೊಂದ್ಕೊಳ್ತಾ ಇದೆ ಈಗೀಗ.
ಪರವಾಗಿಲ್ಲ, ಹೊಂದ್ಕೊಂಡಿದೆ.
ಹಾಂ ನೋಡಿ ಈಗ
ಸೂಪರ್ ಅಣ್ಣ.
ಬ್ರೋ ಯಾವನೇ ಅದು?
ಕೈ ಕೊಡ್ತಾ ಇದೆ ನೋಡಿ.
ಹೇಳಿಲ್ಲ ಸೀಗೆ
ಸೀಗೆ ಸೀಗೆ
ಒಳ್ಳೆ ರೆಡಿ ಮಾಡಿದೀರಾ.
ಸ್ವಾಮಿಗಳ ಒಂದ್ಸತಿ ಕೈ ಎತ್ಬಿಡಿ ಹಿಂಗೆ. ಹಾಂ
ಇದನ್ನ ಈ ಕಡೆ ತಿರುಗಿಸ್ತೀರಾ ಇದನ್ನ?
ಅಲ್ಲಲ್ಲ, ಕರಡಿ ನಾವು ಸ್ವಲ್ಪ ಈ ಕಡೆ ತಿರುಗಿಸ್ತೀರಾ ಮುಖನ ಅಂತ.
ನಮ್ಮ ಬಬ್ರುವಾನ ಮತ್ತೆ ರಾಜನ್ಗೆ ಮೇವು ಹೋಗ್ತಾ ಇದೆ.
ರಾಜೇಂದ್ರ ಮತ್ತು ಬಬ್ರುವಾಹನನಿಗೆ ಭತ್ತದ ಹುಲ್ಲು.
ಏ ಭತ್ತದ ಹುಲ್ಲು ಬ್ರೋ, ಬಿಳಿ ಹುಲ್ಲು,
ಅಲ್ಲಿ ಆ ಕಡೆ ಆಗ್ತಾ ಇದೆ ಸೊಂಡ್ಲು.
ನಮ್ಮ ಕಡೆ ಭತ್ತದ ಹುಲ್ಲು ಅಂತಾರೆ ಬ್ರೋ ಅದನ್ನ.
ಬಿಳಿ ಹುಲ್ಲು ಬ್ರೋ, ಭತ್ತದ ಹುಲ್ಲಲ್ಲ.
ನಮ್ಮ ಕಡೆ ಭತ್ತದ ಹುಲ್ಲು ಅಂತಾರೆ ಅದನ್ನ.
ಹಾಂ, ಭತ್ತದಲ್ಲು ಅಂತಾನೆ ಹೇಳ್ಬೋದು.
ಹೌದಾ, ಬಿಳಿ ಹುಲ್ಲು ಅಂತ ನಾವು ಕರೆಯೋದು ಬ್ರೋ. ಇಲ್ಲೊಂದು ಬಂತು ನೋಡಿ.
ಪ್ರತಿಯೊಬ್ರು ಕರಡಿ ಅಟ್ಟಹಾಸ ನೋಡೇ ಇರ್ತಾರೆ. ವಿಡಿಯೋಸ್ಗಳು ತುಂಬಾ ಅಂದ್ರೆ ತುಂಬಾನೇ ಇತ್ತು. ಆದ್ರೆ ಈಗ ನೋಡೋದಕ್ಕೂ ಮುಂಚೆ ನೋಡಿದ್ದಕ್ಕೂ ಬಹಳಷ್ಟು ಡಿಫ್ರೆನ್ಸ್. ನೋಡಿನೇ ಆಶ್ಚರ್ಯ ಆಗೋಯ್ತು. ಎಷ್ಟು ಶಾಂತ ರೀತಿಯಲ್ಲಿ ಕರಡಿ ನಿಂತ್ಕೊಂಡಿದ್ದ ಅಂದ್ರೆ ನಿಜಕ್ಕೂ ಕೂಡ ಒಂದು ಕ್ಷಣ ಅಲ್ಲೇ ಸ್ವಲ್ಪ ಹೊತ್ತು ಐದು ನಿಮಿಷ ಕರಡಿನ ನೋಡ್ತಾನೆ ನಿಂತ್ಕೊಂಡ್ಬಿಟ್ಟಿದ್ವಿ. ಅಷ್ಟು ಚೆನ್ನಾಗಿ ಅನಿಸ್ತು. ಒಳ್ಳೆ ರಿಸಲ್ಟ್, ಒಳ್ಳೆ ರೆಸ್ಪಾನ್ಸ್. ಮಾವುತರ ನೋಡಿ ಸೊಂಡಿಲನ್ನ ಮುಟ್ಟಿ ಆ ಮಾವುತರ ಹತ್ರನೇ ಬರ್ತಾ ಇದೆ ಅದು. ಆ ಮಾವುತರ ಕೈಗೆ ಸೊಂಡಿಲನ್ನ ಕೊಡುತ್ತೆ. ನಿಜಕ್ಕೂ ಎಂತ ಒಂದು ರಿಸಲ್ಟ್ ಅಲ್ವಾ. ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಪ್ರತಿ ದಿನ ಪ್ರತಿ ಕ್ಷಣ ಒಂದು ಆನೆನ ನೋಡ್ಕೋತಾನೆ ಇರ್ತಾರೆ.
ಬಿಟ್ಟಂತೂ ಹೋಗೋದಿಲ್ಲ. ಪಕ್ಕದಲ್ಲೇ ಒಂದು ಗುಡಿಸಲ ಒಂದು ಟೆಂಟ್ ರೀತಿ ಹಾಕೊಂಡಿರ್ತಾರಲ್ಲ, ಸೊ ಅಲ್ಲೇ ಪ್ರತಿಯೊಂದು ಕ್ಷಣವೂ ಕೂಡ ಆನೆನ ಮಾತನಾಡಿಸ್ಕೊಂಡು ಅಲ್ಲೇ ಒಂದು ದಿನವನ್ನು ಕೂಡ ಕಳೀತಾರೆ. ಅವರಿಗೆ ಕೆಲಸ ಏನಪ್ಪಾ ಅಂದ್ರೆ ಆನೆನ ಅಲ್ಲೇ ನೋಡ್ಕೋಬೇಕು, ಅವರಿಗೆ ಆನೆಗೆ ಮೇವನ್ನ ಕೊಡ್ಬೇಕು, ಆನೆ ಜೊತೆ ಮಾತನಾಡಬೇಕು, ಇಂಟ್ರಾಕ್ಷನ್, ಅದೇ ರಿಸಲ್ಟ್ ದಿನದಿಂದ ದಿನಕ್ಕೆ ಅದೇ ಒಂದು ಅಪ್ಡೇಟ್ ಆಗ್ತಾ ಬರುತ್ತೆ, ಅದೇ ಒಂದು ಟ್ರೈನಿಂಗ್ ಆಗಿರುತ್ತೆ. ಆಮೇಲೆ ಮುಟ್ಟೋದಾಗಿರ್ಬೋದು, ಆ ಸೊಂಡಿಲಲ್ಲಿ ಆಮೇಲೆ ಊಟ ಮೇವನ್ನ ಕೂಡ ತಿನ್ಸೋದು, ಬಾಯಿಗೆ ತಿನ್ಸೋದು. ನಮ್ಮ ಮೊದ್ಲಿಗೆ ಸೊಂಡಿಲಲ್ಲಿ ಕೊಡ್ತಾರೆ, ನಂತರ ಬಾಯಿಗೆ ಡೈರೆಕ್ಟ್ ಆಗಿ ತಿನ್ಸೋದು, ಫೀಡಿಂಗ್ ಆ ರೀತಿ ಎಲ್ಲ ಮಾಡ್ತಾರೆ. ನಿಜಕ್ಕೂ ಕೂಡ ನೋಡೋಕೆನೆ ಬಹಳಷ್ಟು ಖುಷಿ ಆಗುತ್ತೆ. ಆಮೇಲೆ ಮಾವುತರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇದ್ರ ಬಗ್ಗೆ ನೀವೇನಂತೀರಾ? ನಮ್ಮ ಒಬ್ಬರು ಬಬ್ರುವಾನ ಮತ್ತೆ ರಾಜೇಂದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ.